Jana Gana Mana ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉತ್ಕಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಜಾಯೇ ತವ ಜಯ ಗಾಥ. ಜನಗಣ ಮಂಗಲ ದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ. Happy Independence Day. Wish you happy Independence Day. ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. Happy Independence Day Baba. Happy Independence Day. Pasta.
ಎಂತ ಒಂಟಿ ತುಳುಲೆ ಅವನೊಂಟಿ ಇಚ್ಚಿನ. ವಾವ್! ಅಮ್ಮ.
ದೊಡ್ಡ ಮುಲ್ತಾರೆ ಅದೇ ನಾಯಕ ನಮ್ಮ ಆಮೇಲೆ ಮೊಗಲ್ನ ಬರ್ಡೇ ಅನ್ನೆ.
ಅಮ್ಮ.
ಹಾಯ್, ಹೆಲೋ, ನಮಸ್ತೆ, welcome back my YouTube channel. ಮಾತೆ ಎಂಚೊಲ್ಲರ್? ದೇವ್ರ ದಯಟ್ ಎಡ್ಡೆ ಪರಂದಿನ್ವೆ. ಹ್ಯಾಪಿ ಮಾತೆರೆಗ್ಲ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಲು. ಬೊಕ್ಕ ಇನಿತ ದಿನ ಏರ್ ಪೂರ ಬರ್ತ್ಡೇ ಇನಿತ ದಿನ ಏರು ಏರು ಪೂರ ಪುಟೋ ಪುಟುದಾರ ಅಕಲೆಗ್ ಎನ್ನ ಪರವಾದ್ ಯೂಟ್ಯೂಬ್ದ ಪರವಾದ್ ಮಾತೆರೆಗ್ಲ ಪುಟ್ಟು ಪರ್ಬದ ಶುಭಾಶಯಲು. ಇನಿ ವಿಶೇಷವಾದ ಒರ್ತಿ ಸಬ್ಸ್ಕ್ರೈಬರ್ ಉಂತುಲೆ, ಒಂದು ನಿಮಿಷ, ಡಿಸ್ಟರ್ಬೆನ್ಸ್ ಉಂಡು. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ದಿನ ಯಾರು ಯಾರೆಲ್ಲ ಹುಟ್ಟಿದ್ದೀರೋ ಅವ ಅವರಿ ಅವರಿಗೋಸ್ಕರ ನನ್ನ ಪರವಾಗಿ ಮತ್ತು ಯೂಟ್ಯೂಬ್ ಅವ ಯೂಟ್ಯೂಬ್ನ ಪರವಾಗಿ ನಾನು ನಿಮಗೆ ವಿಶ್ ಮಾಡಬೇಕು ಅಂತ ಇದ್ದೀನಿ. ಎಲ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಯಾರು ಆಗಸ್ಟ್ ಫಿಫ್ಟೀನ್ತ್ ಹುಟ್ಟಿದ್ದೀರೋ ಎಲ್ರಿಗೂ. ಓಕೆ, ವಿಶೇಷವಾಗಿ ಇವತ್ತು ಒಬ್ಬರು ಸಬ್ಸ್ಕ್ರೈಬರ್ ಅವರ ಮಗನ ಹುಟ್ಟುಹಬ್ಬ ಮಗನಿಗೆ ವಿಶ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನು ಅವರಿಗೆ ವಿಶ್ ಮಾಡ್ತಾ ಇದ್ದೀನಿ. ಸೌಮ್ಯ ಇವರ ಮಗ ಮಗನ ಹೆಸರು ಪ್ರಣೀತ್ ಅಂತ. ಪ್ರಣೀತ್, ಹುಟ್ಟುಹಬ್ಬದ ಶುಭಾಶಯಗಳು. Wish you happy birthday to you. ನಿಮಗೆ ದೇವರು ಆಯುಷ್ಯ, ಆರೋಗ್ಯ, ವಿದ್ಯೆ, ಬುದ್ಧಿ, ಒಳ್ಳೆ ಮನಸ್ಸು ಮತ್ತು ಆರೋಗ್ಯಕರವಾದಂತಹ ಜೀವನ ಕೊಟ್ಟು ಕಾಪಾಡಲಿ ಅಂತ ನಾನು ನಿಮ್ಮ ದೇವರ ದೇವರ ಹತ್ರ ಮತ್ತು ನಮ್ಮೆಲ್ಲರ ಪರವಾಗಿ ನಿಮಗೆ ಆಶೀರ್ವಾದ. Okay, wish you happy birthday Praneeth. ಹೀಗೆ ಚೆನ್ನಾಗಿ ವಿದ್ಯಾವಂತನಾಗಿ ಎಲ್ಲ ಕಡೆ ಹೋಗಿ ಎಲ್ಲ ದೇವರ ಆಶೀರ್ವಾದ ನಿನ್ನ ಮೇಲೆ ಇರಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ. Okay, bye, wish you happy birthday.